ಹಾಯ್, ಎಲ್ಲರೂ ಹೇಗಿದ್ದೀರಾ? Welcome to Kala vlog. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇದು ಬಂದು ದೀಪಾವಳಿ ಹಬ್ಬ ಆದಮೇಲೆ ನಾವು ತಿಪ್ಟೂರಿನಲ್ಲಿ ಒಂದು ಹಬ್ಬ ಇತ್ತು ನಮ್ಮ ಅತ್ತೆಯ ತಂಗಿ ಮನೇಲಿ. ಅವತ್ತಿನ ವೀಡಿಯೋನ ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಲೇಟಾಗಿ ಏನು ಹೇಳಿ ಅಂದ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್. ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋಸ್ನ, ನನ್ನ ಚಾನಲ್ನ ವಾಚ್ ಮಾಡ್ತಾಯಿದ್ದೀರಾ, ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರಿಗೂ ನನ್ನ ಹೃತ್ಪೂರ್ವಕವಾದ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಲೇಟಾಗಿ ವಿಶ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೋಬೇಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಖಂಡಿತ ಇಷ್ಟ ಆಗುತ್ತೆ, ಒಂದು ಲೈಕ್ಸ್ ಕೊಡಿ. ಹಾಗೆ ನಿಮ್ಮ ಕಮೆಂಟ್ಸನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಕಮೆಂಟ್ಸ್, ನಿಮ್ಮ ಕಮೆಂಟ್ಸು ನನಗೆ ಬಹಳ ಮುಖ್ಯವಾದಂಥದ್ದು. ಯಾಕೆಂದರೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಹಾಕೋದಕ್ಕೆ ತುಂಬ ಎನ್ಕರೇಜಿಂಗ್ ಸಿಗುತ್ತೆ. ನಾನು ಹೋಗ್ತಾ ಇರೋದು ಇವಾಗ ತಿಪ್ಟೂರ್ ಹತ್ರ ಹರಚನಹಳ್ಳಿ ಅಂತ ಹೇಳ್ಬಿಟ್ಟು, ಈಗಿನವರೆಲ್ಲ ಹರಪನಹಳ್ಳಿ ಅಂತೇಳಿ ಕರೀತಾ ಇದ್ದಾರೆ. ಇದು ಬಂದು ಶಿವಮೊಗ್ಗ ಟು ಬ್ಯಾಂಗ್ಳೂರು ಹೈವೇ. ಇವಾಗ ಎಲ್ಲ ಫ್ಲೇವರ್ ಆಗಿದೆಯಲ್ಲ ಎಲ್ಲ ಕಡೆ, ಆ ರೋಡ್ನಲ್ಲಿ ಹೋಗ್ತಾ ಇದ್ದೀವಿ. ನೈಟ್ ಹೋಗ್ತಾ ಇದ್ದೀವಿ ನಾವು ಹಬ್ಬ ಮುಗಿಸ್ಕೊಂಡು. ಅಲ್ಲಿ ಬಂದು ನಾವು ಅಲ್ಲಿ ಹಿರಿಯರ ಹಬ್ಬ ಮತ್ತು ದೀಪಾವಳಿ ಹಬ್ಬ ಎರಡೂ ಕೂಡ ಮಾಡ್ತಾ ಇದ್ದಾರೆ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ ವಾತಾವರಣ. ಅಲ್ಲಿನ ವಾತಾವರಣ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಇವರು ಬಂದು ನನ್ನ ಅತ್ತೆ ಸೊಸೆ ಪವನ ಅಂತೇಳಿ ನನ್ನ ತಂಗಿ, ಅವರು ಅಲ್ಲಿ ಮಲಗಿರೋದು ನನ್ನ ಅತ್ತೆ. ನಾವು ಊಟ ಎಲ್ಲ ಮುಗಿಸಿದ್ವಿ, ಸೆವೆನ್ ತರ್ಟಿಗೆಲ್ಲ ಬಂದ್ವಿ. ಅಲ್ಲಿ ನೆಕ್ಸ್ಟ್ ನೈಟ್ ಆಗಿರೋದ್ರಿಂದ ನಾನು ಏನೂ ಅಲ್ಲಿ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸ್ವಲ್ಪ ಸ್ಟ್ರೈನ್ ಆಗಿತ್ತು ಹಬ್ಬ ಮುಗಿಸಿ ಹೋಗಿರೋದ್ರಿಂದ. ನಂತರ ನಾವು ಬೆಳಗ್ಗೆ ಮಾರ್ನಿಂಗೇ ಅಲ್ಲಿ ರಿಟರ್ನು ನೈನ್ ಒಂಬತ್ತು ಗಂಟೆಗೆಲ್ಲ ವಾಪಸ್ ಬರಬೇಕಾಗಿತ್ತು. ಹಾಗಾಗಿ ಬೆಳಗ್ಗೆನೇ ಐದುವರೆಗೇ ಎದ್ದು ಟಿಫನ್ಗೆ ರೆಡಿ ಮಾಡ್ತಾ ಇದ್ದಾಳೆ ನಮ್ಮ ತಂಗಿ. ದೇವ್ರ ಪೂಜೆ ವಾರ ಆಗಿತ್ತು, ಹಾಗಾಗಿ ವಾರಕ್ಕೂ ಕೂಡ ರೆಡಿ ಮಾಡಿದ್ದಾಳೆ. ನಾನು ಅವಳ ಜೊತೆ ಕೈ ಸೇರಿಸಿದ್ದೀನಿ ತಿಂಡಿ ಮಾಡೋದಕ್ಕೆ. ತಿಂಡಿ ಬಂದು ಚಪಾ ಸಾರಿ ಇಡ್ಲಿ ಮತ್ತು ಪಲ್ಯ ಚಟ್ನಿ. ನೋಡಿ, ಈ ರೀತಿ ತಟ್ ಅಲ್ಲೇ ತಟ್ಟೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಬೆಳಗ್ಗೆ ಸ್ವಲ್ಪ ಇವಾಗ ಬಂದು ಆರು ಗಂಟೆ ಆಗಿತ್ತು. ಈಚೆಡೆ ಬಂದು ತಿಂಡಿಗೆಲ್ಲ ರೆಡಿ ಮಾಡಿ ಈಚೆ ಬನ್ನಿ ಅವ್ರ ಊರು ನೋಡ್ಕೊಂಡು ಬರೋಣ. ನೋಡ್ಕೊಂಡು ಬಂದ್ರಲ್ಲ ಫ್ರೆಂಡ್ಸ್ ಅವ್ರ ಊರನ್ನು. ನಾನು ಜಾಸ್ತಿ ವೀಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ಅವ್ರ ಊರನ್ನ. ಮುಂದಿನ ನೆಕ್ಸ್ಟ್ ತೋರಿಸ್ತೀನಿ ಮುಂದೆ. ಇವಾಗ ತಿಂಡಿ ಆಲ್ರೆಡಿ ಆಗ್ತಾಯಿದೆ. ನಾವು ಇವಾಗ ತೋಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ತೋಟದಲ್ಲಿ ಬಂದು ಸ್ವಲ್ಪ ಮೆಣಸಿನ್ಕಾಯಿನ, ಹಸಿ ಮೆಣಸಿನ್ಕಾಯಿನ ಕಿತ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಅಕ್ಕ ಬನ್ನಿ ಹೋಗೋಣ ಅಂತ ಹೇಳಿದ್ರು ನನ್ನ ಪವನ. ಹಾಗಾಗಿ ನಾವು ತೋಟಕ್ಕೆ ಹೋಗ್ತಾ ಇದ್ದೀವಿ. ಅದು ಬಂದು ಡೈರಿ, ಅಲ್ಲಿ ಹಾಲನ್ನು ಹಾಕಿ, ಅವರು ಕೂಡ ಹಸು ಇದೆ, ಹಂಗಾಗಿ ಹಾಲನ್ನು ಹಾಕಿ ತೋಟಕ್ಕೆ ಹೋಗ್ತಾ ಇದ್ದೀವಿ. ಈಗ ಬಂದು ರಾಮ್ ದೇವರು ಮತ್ತು ಲಕ್ಷ್ಮೀ ರಂಗನಾಥ ಸ್ವಾಮಿ ಎರಡೂ ರಂಗನಾಥ ಸ್ವಾಮಿ ದೇವಸ್ಥಾನಗಳನ್ನು ನಿರ್ಮಿಸಿದ್ದಾರೆ. ಈಗಷ್ಟೇ, ಇನ್ನೂ ವರ್ಷವೂ ಆಗಿಲ್ಲ. ಇದು ನೋಡಿ, ಈ ದೇವಸ್ಥಾನ ಬಂದು ತ್ರಿಲಿಂಗೇಶ್ವರ ದೇವಸ್ಥಾನ. ಅಪರೂಪವಾದಂಥ ಅಪರೂಪದಲ್ಲಿ ಅಪರೂಪ ಅಂತ ಹೇಳ್ಬೋದು. ಯಾಕೆ ಅಂದರೆ ಒಂದೇ ಸನ್ನಿಧಿ ಗ ಗರ್ಭಗುಡಿಯಲ್ಲಿ ಇರುವಂಥ ಮೂರು ಲಿಂಗಗಳು ಒಂದೇ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿದೆ. ಇದು ಚೇಳರ ಕಾಲದಂಥ ದೇವಸ್ಥಾನ, ತುಂಬ ಅಪರೂಪವಾದಂಥದ್ದು. ನಮ್ಮ ತುಮಕೂರು ಡಿಸ್ಟಿಕ್ನಲ್ಲಿ ಭಾಳಷ್ಟು ಒಂದು ಮೂರು ಕಡೆ ಇದೆ ಚೇಳರ ಕಾಲದ್ದು. ತುಂಬ ಇದು ಅವ್ರ ಊರು ಕೆರೆ. ಬನ್ನಿ ನೋಡ್ಕೊಂಡು ಬರೋಣ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ವಾತಾವರಣ ಅಂತೇಳಿ.
ಎಲ್ಲೂ ಬಂದೇ ಇಲ್ಲ ನಾನು.
ಮಳೆ ಬಂದಿತ್ತು, ಹಾಗಾಗಿ ಗಿಡ ಮರಗಳೆಲ್ಲ ಹಚ್ಚ ಹಸ್ರಾಗಿ ನಿಂತಿದೆ ನೋಡಿ. ರೋಡ್ ಕೂಡ ಕೆಸರಾಗಿದೆ.
ಅದು
ಸ್ವಲ್ಪ ತಮಾಷೆ ಆಡಿಕೊಂಡು ನಾನು ಅವಳು ಹೋಗ್ತಾ ಇದ್ದೀವಿ. ಇದು ಬಂದು ಅವ್ರ ತೋಟ. ಇಲ್ಲಿ ಹಸಿರು ಮೆಣಸಿನ್ಕಾಯಿ ಹಾಕಿದ್ದಾರೆ. ಈ ವರ್ಷ ನಾವು ಹಸಿರು ಮೆಣಸಿನ್ಕಾಯಿ ಏನೂ ಹಾಕಿಲ್ಲ.
ಯಾಕೆ?
ಹಾಗಾಗಿ ಅವಳು ಸ್ವಲ್ಪ ಚಟ್ನಿಗೆಲ್ಲ ಬೇಕಿತ್ತು ಅಂತ ಹೇಳ್ಬಿಟ್ಟು ಅಕ್ಕ ಬನ್ನಿ ಹೋಗೋಣ ಅಂತ ಹೇಳಿದ್ಲು.
ಓ, ಸ್ವಲ್ಪ ಇಲ್ಲಿ ಒಂಥರ
ಹಾಗಾಗಿ ಹೋಗ್ತಾ ಇದ್ದೀವಿ ತೋಟಕ್ಕೆ. ನೋಡಿ ಬಂದ್ವಿ. ನೋಡಿ ಹಸಿರು ಮೆಣಸಿನ ಗಿಡ ಸ್ವಲ್ಪ ಸಣ್ಣ ಸಣ್ಣದಾಗೆ ಇದೆ, ತೀರಾ ಕುಚ್ ಗೊಚ್ಚಲು ಗೊಚ್ಚಲು ಥರ, ಅಂದರೆ ಹಸಿ ಕಾಯಿ ಇದೆ ಮತ್ತು ಗಿಡ ದಪ್ಪ ದಪ್ಪ ಆಗಿಲ್ಲ.
ಮಳೆ ಹುಯ್ದಿರೋದಕ್ಕೆ ಗಿಡಗಳು ಏನೋ ಒಂಥರ.
ಯಾಕೆ ಅಂತಂದರೆ ಮಳೆ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಗಿಡಗಳು ದೊಡ್ಡ ದಪ್ಪ ದಪ್ಪಗಾಗಿಲ್ಲ, ಚಿಕ್ಕ ಗಿಡನೇ ಇದೆ. ಆದರೆ ತುಂಬ ಸ್ಟ್ರಾಂಗ್ ಇದೆ ಹಸಿರು ಮೆಣಸಿನ್ಕಾಯಿ. ನೋಡಿ ಎಲ್ಲನೂ ಬಿಡಿಸ್ಕೊಂಡು ಅವಳು ಅವ್ರ ತೋಟ ಎಲ್ಲ ತೋರಿಸ್ತಾ ಇದ್ದಾಳೆ. ನಾವು ಕೂಡ ಆ ತೋಟನ ನೋಡಿಕೊಂಡು ಬಂದ್ವಿ.
ಬೇಡ ಬಟ್ ಬಟ್ಟೆ ಹಸ್ರು.
ಇಲ್ಲಿ ನೋಡಿ ಕಾಣಿಸ್ತಿದೆ ಒಂದು ಪಾಪಸ್ಕಳಿ ಥರ ಗಿಡ. ಇದನ್ನು ಪೂಜೆ ಕೂಡ ಮಾಡ್ತಾರೆ ನೋಡಿ. ಇದು ಅವ್ರು ನೋಡೇ ಇಲ್ಲ, ನಾನು ವೀಡಿಯೋನ ಕ್ಯಾಪ್ಚರ್ ಮಾಡಿದೆ. ಇದನ್ನು ನನ್ನ ತಾಯಿ ಮನೆಯಲ್ಲಿ ನಮ್ಮಮ್ಮ ಯಾರೋ ಮನೆಯಲ್ಲಿ ಗಿಡ ಹಾಕಿದ್ರು ನಾನು ಅಂತ ಹೇಳ್ಬಿಟ್ಟು ಅವರು ಕೂಡ ಒಂದು ಕುಂಡಕ್ಕೆ ತಂದು ಗಿಡನ ಹಾಕಿದ್ದಾರೆ. ಅಲ್ಲಿಂದ ನಾವು ಮನೆಗೆ ಬಂದ್ವಿ. ನಮ್ಮ ಮನೆಯವರು ನನ್ನ ಮಗಳು ಕೂಡ ಎದ್ದು ರೆಡಿಯಾಗಿದ್ದರು, ನಾನು ಕೂಡ ರೆಡಿಯಾಗಿ ಇವಾಗ ತಿಂಡಿನ ತಿನ್ನೋಣ ಅಂತ ಹೇಳ್ಬಿಟ್ಟು ಇಡ್ಲಿನ ತಿಂತಾ ಇದ್ದೀವಿ. ನಮ್ಮ ಮನೆಯವರು ಟೈಮ್ ಆಯಿತು ನಡಿ ಅಂತ ಹೇಳಿದ್ರು. ನಂತರ ಇಲ್ಲಿ ನಾವು ಮಾತುಕತೆನ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್, ಜೋರು ಜೋರಾಗೆ. ನಮ್ಮ ನಾದಿನಿಯವರು ಅಂದರೆ ನಮ್ಮ ಪವನ ಇದ್ದಾರಲ್ಲ, ಅವರ ತಮ್ಮ, ಅವ್ರ ಯಜಮಾನ್ರು ಅಂದರೆ ನಮ್ಮ ಮಧು, ನನ್ನ ಚಿಕ್ಕಮ್ಮನ ನಮ್ಮ ಅತ್ತೆಯ ಮಗಳು. ಅವ್ರು ಬೆಂಗಳೂರಲ್ಲಿದ್ದಾರೆ, ಅವ್ರ ಹಬ್ಬಕ್ಕೆ ಬಂದಿರಲಿಲ್ಲ. ಅವ್ರ ಜೊತೆ ನಾವು ಸ್ವಲ್ಪ ಹರಟೆನ ಹೊಡಿತಾ ಇದ್ದೀವಿ. ನನ್ನ ಮಗಳು ವೀಡಿಯೋನ ಮಾಡ್ತಿದ್ದಾಳೆ ನೋಡಿ. ಇಲ್ಲಿ ನನ್ನ ತಂಗಿ ಪವನ ಅವರು ಡಿಸೈನಾಗಿ ಬ್ಲೌಸ್ನ ಹೊಲಿದಿದ್ದಾಳೆ. ಅವನ್ನ ನಾನು ತೋರ್ಸೋಣ ಅಂತ ಹೇಳ್ಬಿಟ್ಟು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಖಂಡಿತ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಬ್ಲೌಸ್ಗಳು ಅಂತ ಹೇಳ್ಬಿಟ್ಟು. ಇಷ್ಟ ಆದರೆ ಕಮೆಂಟ್ಸಲ್ಲಿ ತಿಳಿಸಿ.
ಕುಂದೂರಾಗ ಎಷ್ಟೋಗವ್ರೆ.
ನಂತರ ನಾವು ಅಲ್ಲಿಂದ ಒಂಬತ್ತು ಗಂಟೆ ಆಗೇ ಹೋಯಿತು, ಹೊರಟಿವಿ.
ಅವಜ್ಜಿ ಅವಜ್ಜಿ ಬಾಯ್.
ಮೈದನ್ ತಕೊಂತಾವಳೆ.
ನಮ್ಮ ಅತ್ತೆ ಏನೋ ಹೇಳ್ತಿದ್ದಾರೆ, ಇವನು ಬಂದು ಮಧು ಅಂತ ಹೇಳ್ಬಿಟ್ಟು ನನ್ನ ಮೈದ, ನಮ್ಮ ಮನೆಯವರ ಚಿಕ್ಕಮ್ಮನ ಮಗ.
ಆನ್ ಆಗೈತಲ್ಲ. ಎಲ್ಲ.
ಇವರೇ ನಮ್ಮ ಚಿಕ್ಕಮ್ಮ, ಅಂದರೆ ನಮ್ಮ ಅತ್ತೆ.
ಹ್ಞೂ, ಬರ್ತೀವಿ ಕಣತೆ.
ನಿಧಾನಕ್ಕೆ ಹೋದ್ರ.
ಅಲ್ಲಿಂದ ಫೈನಲಿ ಹೊರಟ್ವಿ ಫ್ರೆಂಡ್ಸ್.
ಹ್ಞೂ.
ಇದು ಹರಚನಹಳ್ಳಿ ಊರು. ನಿಮಗೆ ಯಾರಾದರೂ ಕೇಳಿರೋರು, ತಿಪಟೂರು ಹತ್ರ ಇರೋರು ಖಂಡಿತ ಕಮೆಂಟ್ಸ್ ತಿಳಿಸಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹೀಗೆ ಕೆಲವಾರು ವೀಡಿಯೋಸ್ಗಳನ್ನ ನಾನು ಹಾಕ್ತಾ ಇರ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you, bye.